ದಾನಗಳಲ್ಲಿ ಶ್ರೇಷ್ಠವಾದ ದಾನ ರಕ್ತದಾನ. ಆದರೆ ಇತ್ತೀಚಿನ ದಿನಗಳಲ್ಲಿ ರಕ್ತದಾನ ಮಾಡುವವರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ರಕ್ತದಾನ ಮಾಡಿ ಸಂಕಷ್ಟದಲ್ಲಿರುವ ಜೀವಗಳಿಗೆ ಮರುಜೀವ ನೀಡಲು ಇಲ್ಲೊಂದು ನೌಕರರ ಗುಂಪು ಮುಂದಾಗಿದೆ. ಹಾಗಿದ್ರೆ ಯಾರು ಆ ನೌಕರರು ಅಂತೀರಾ? ಇಲ್ಲಿದೆ ನೋಡಿ.
ಸಾಮೂಹಿಕ ರಕ್ತದಾನ ಮಾಡಿದ ಸರ್ಕಾರಿ ನೌಕರರು, ಸ್ವಯಂ ರಕ್ತದಾನ ಮಾಡಿದ bescom ನೌಕರರು. Davanagere ನಗರದ ಕೆಇಬಿ ಸಮುದಾಯ ಭವನದಲ್ಲಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ ಸಿಬ್ಬಂದಿ. ರಕ್ತದಾನ ಮಾಡುತ್ತಿರುವ ನೌಕರರು, ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿರುವ ನೌಕರರು. ಈ ದೃಶ್ಯ ಕಂಡು ಬಂದಿದ್ದು Davanagere ನಗರದ ಕೆಇಬಿ ಸಮುದಾಯ ಭವನದಲ್ಲಿ. ಹೌದು, bescom ನೌಕರರೆಲ್ಲ ಸೇರಿಕೊಂಡು ಇಂದು ಸಾಮೂಹಿಕ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದರು. ಜಿಲ್ಲೆಯ bescom ನೌಕರರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿದರು. ಅಪಘಾತ ಮಾತ್ರವಲ್ಲದೆ ವಿವಿಧ ತುರ್ತು ಸಂದರ್ಭಗಳಲ್ಲಿ ರಕ್ತವು ಅಗತ್ಯವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬ್ಲಡ್ ಬ್ಯಾಂಕ್ಗಳಲ್ಲಿ ರಕ್ತದ ಕೊರತೆಯು ಎದುರಾಗಿದೆ. ಆ ನಿಟ್ಟಿನಲ್ಲಿ ಜನರು ಯಾವುದೇ ಭಯಭೀತಿ ಇಲ್ಲದೆ ರಕ್ತದಾನ ಮಾಡಲು ಮುಂದಾಗಬೇಕು ಎಂಬ ಸಂದೇಶ ಸಾರುವ ನಿಟ್ಟಿನಲ್ಲಿ bescom ನೌಕರರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ನಮ್ಮ ಟೀಮು ವತಿಯಿಂದ ಇಂಡಿ International World Peace Day celebrate ಮಾಡ್ತಾ ಇದ್ದೇವೆ. ಸೊ ಅದ್ಭುತವಾದ ಕಾರ್ಯಕ್ರಮ ಇವತ್ತಿನ ದಿವಸ ನಡೀತಾ ಇದೆ. bescom ಸಹಯೋಗದಲ್ಲಿ ಹಾಗೂ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಹಾಗೂ ಇದು ಸಿ ಜಿ ಹಾಸ್ಪಿಟಲ್ ಅವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಎರಡೂ ಕಡೆಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ನಡೀತಾ ಇದೆ. ಸೊ ಬ್ಲಡ್ ಡೊನೇಷನ್ ದಾನಿಗಳು ಭಾಳ ವಾಲಂಟ್ರಿಯಾಗಿ ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಈ ಇವತ್ತಿನ ದಿವಸ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸಲು ಇಷ್ಟಪಡ್ತಿದ್ದೇವೆ.
Davanagere ಯ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಶ್ರೀ ಗಂಗಾಧರ ಸ್ವಾಮಿಯವರ ಮಾರ್ಗದರ್ಶನ ಮತ್ತು ಅವರ ನೇತೃತ್ವದಲ್ಲಿ ಈ ದಿವಸ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ರಕ್ತನಿಧಿ ಕೇಂದ್ರ Davanagere ಜಿಲ್ಲೆ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಂ ಶಿವಕುಮಾರ್ ಇವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳ ಮತ್ತು ನಿರ್ದೇಶಕರುಗಳ ಒಂದು ಸಹಕಾರದಿಂದ ಈ ದಿವಸ ನಾವು ಒಂದು ಕೆ ಬಿ ಸಮುದಾಯ ಭವನದಲ್ಲಿ bescom ಮತ್ತು ಕೆ ಬಿ ಸಮುದಾಯನ ಈ ನೌಕರರಿಂದ ನಾವು ಇಲ್ಲಿ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ.
ನಮ್ಮ ಜಿಲ್ಲಾ ಆಸ್ಪತ್ರೆಗಾಗಿರ್ಬೋದು, ಆಮೇಲೆ ರೆಡ್ ಕ್ರಾಸ್ ಸಂಸ್ಥೆಗಳಿಗಾಗಿರ್ಬೋದು, ಅನೇಕ ರಕ್ತದ ರಕ್ತದಾನ ಮಾಡೋದ್ರಿಂದ ಅದು ತುಂಬ ನಿರ್ಗತಿಕರಿಗೆ ತಲುಪುತ್ತೆ. ನಮ್ಮ ಜಿಲ್ಲಾಸ್ಪತ್ರೆಯಲ್ಲೇ ಹೆರಿಗೆ ಹೆರಿಗೆ ಪೇಷಂಟ್ಗಳಾಗಿರ್ಬೋದು, ಅಪಘಾತ ಕೇಸುಗಳಾಗಿರ್ಬೋದು, ಆಮೇಲೆ ಮತ್ತು ಬೇರೆ ಬೇರೆ ರೀತಿಯಾದಂತಹ ಹಾವು ಕಚ್ಚಿರೋ ಪೇಷಂಟ್ ಆಗಿರ್ಬೋದು, ಹೀಗೆ ಅನೇಕ ಥಲಸೀಮಿಯಾ, ಅನಿಮಿಯಾ ಕೇಸುಗಳು, ಈ ರೀತಿ ಅನೇಕ ಕೇಸುಗಳು ಮೂರು ಡಿಸ್ಟಿಕ್ಕಿಂದ ನಮ್ಮ ಡಿಸ್ಟಿಕ್ ಜಿಲ್ಲಾಸ್ಪತ್ರೆಗೆ ರೆಫರ್ ಆಗಿರೋದ್ರಿಂದ ನಮಗೆ ಬ್ಲಡ್ಡಿನ ಅವಶ್ಯಕತೆ ತುಂಬ ಇದೆ ನಮ್ಮ ಜಿಲ್ಲಾಸ್ಪತ್ರೆ ಆಗಿರ್ಬೋದು. ಆಮೇಲೆ ಸಬ್ ಸೆಂಟರ್ ಆಗಿರೋ ಹೆರಿಗೆ ಹಾಸ್ಪಿಟ್ಲ್ ಇದೆ, ಆ ಹೆರಿಗೆ ಹಾಸ್ಪಿಟ್ಲಿಗೆ ಕೂಡ ನಾವೇ ಬ್ಲಡ್ಡನ್ನು ಕೊಡಬೇಕು. ಎಲ್ಲ ತಾಲೂಕುಗಳಿಗೆ ನಾವು ಬ್ಲಡ್ಡನ್ನು ಇಶ್ಯೂ ಮಾಡೋದ್ರಿಂದ, ಸ್ಟೋರೇಜ್ ಸ್ಟೋರೇಜ್ ಸೆಂಟ್ರಿಗೆ. ಸೊ ಹಾಗಾಗಿಬಿಟ್ಟು ಜಿಲ್ಲಾಸ್ಪತ್ರೆಗೆ ತುಂಬ ಬ್ಲಡ್ಡಿನ ಅವಶ್ಯಕತೆ ತುಂಬ ಇದ್ದು, ಹಾಗಾಗಿ ಪ್ರತಿಯೊಬ್ಬರು ಕೂಡ ರಕ್ತದಾನ ಮಾಡೋದ್ರಿಂದ ಇಂಥ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗುತ್ತೆ ಅಂತಂದೇಳಿ ನಾನು ಹೇಳ್ತೀನಿ ಸರ್.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಹಯೋಗದೊಂದಿಗೆ Davanagere ಜಿಲ್ಲೆಯ ಇನ್ನೂರಕ್ಕೂ ಹೆಚ್ಚು bescom ನೌಕರರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡುವ ಮೂಲಕ ರಕ್ತದಾನಿಗಳಿಗೆ ಸ್ಫೂರ್ತಿಯಾದರು. ಬಹುತೇಕ ಜನರು ರಕ್ತದಾನ ಮಾಡಲು ಹೆದರುತ್ತಿದ್ದು, ರಕ್ತದಾನ ಮಾಡುವುದರಿಂದ ಹೊಸ ರಕ್ತ ಉತ್ಪತ್ತಿಯಾಗುವುದರ ಜೊತೆಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈ ನಿಟ್ಟಿನಲ್ಲಿ ಎಲ್ಲರೂ ರಕ್ತದಾನ ಮಾಡಲು ಮುಂದಾಗಬೇಕೆಂದು ದಾನಿಗಳು ಮನವಿ ಮಾಡಿದರು.
ಅದಾದ ನಂತರ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಜಿಲ್ಲಾ ಆಸ್ಪತ್ರೆ ವತಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರಣ ಏನಂದರೆ, ರಕ್ತ ಅನ್ನೋದು ಎಲ್ಲಿ ಸಿಗೋದಿಲ್ಲ, ಎಷ್ಟು ದುಡ್ಡು ಕೊಟ್ಟರೂ ಸಿಗೋದಿಲ್ಲ, ಕೃತಕವಾಗಿಯೂ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ರಕ್ತದಾನ ಮಹಾದಾನ ಅಂತ ಹೇಳ್ತಾರೆ. ಅಂಥ ರಕ್ತದಾನ ಅಂತ ಅಂತ ಬೃಹತ್ ರಕ್ತದಾನ ಒಂದು ಶಿಬಿರವನ್ನು ಆಯೋಜಿಸಿ ಇವತ್ತು bescom ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಮಾಡ್ತಿರುವಂಥ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಬ್ಲಡ್ ಡೊನೇಷನ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಸುಮಾರು ಆರು ಏಳು ಸಲ ಕೊಟ್ಟಿದ್ದೀನಿ. ಆಮೇಲೆ ಈ ಬ್ಲಡ್ ಡೊನೇಷನ್ ಕೊಡೋದ್ರಿಂದ ಹಾರ್ಟ್ ಅಟ್ಯಾಕು, ಪ್ಯಾರಾಲಿಸಿಸ್ಸು ಮತ್ತು ಇನ್ನಿತರ ಯಾವುದೇ ಡಿಸೀಸಸ್ ಬರೋದಿಲ್ಲ. ಮೇಯ್ನಾಗಿ ಬೆಡ್ ಬ್ಲಡ್ ಡೊನೇಷನ್ ಕೊಡೋಕ್ಕೆ ಕಾರಣ ಏನಂದರೆ, ನಮ್ಮಲ್ಲಿ ಇರೋಂಥ ಬ್ಲಡ್ ಸರ್ಕ್ಯುಲೇಷನಿಂದ ಒಳ ಹೊಸ ಕೊಡೋದ್ರಿಂದ ಹೊಸ ಬ್ಲಡ್ಡು ಉತ್ಪಾದನೆ ಆಗುತ್ತೆ. ಹಾಗಾಗಿ ಎಲ್ಲ ಆರೋಗ್ಯಕರವಾಗಿರ್ತಾರೆ.
ಆರೋಗ್ಯಕರವಾಗಿ
ಹಾಗಾಗಿ ಎಲ್ಲರೂ ಬ್ಲಡ್ ಡೊನೇಷನ್ ಮಾಡಬೇಕು. ಒಂದು ನಾವು ಬ್ಲಡ್ ಡೊನೇಷನ್ ಕೊಡೋದ್ರಿಂದ ಒಂದು ಜೀವ ಉಳಿಸ್ದಂಗೆ ಆಗುತ್ತೆ.
ಯಾರಿಗೆ ಬ್ಲಡ್ ಬೇಕಾಗಿರುತ್ತೆ ಅವ್ರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ.
ಹಾಗಾಗಿ ನಮ್ಮ ಏನು ಪಾರ್ಟ್ಸ್ಗಳಲ್ಲಿ ನಾವು ಕೊಡೋದು ಏನಿರ್ತದಲ್ಲ, ಅದರಲ್ಲಿ ಇದು ಒಂದು ಅವೇಜ, ಇದು ಒಂದು ಪಾರ್ಟ್, ಇದೊಂದು ಏನಂತಾರೆ ಅದಕ್ಕೆ, ಇದೊಂದು ಪಾರ್ಟ್ ಆಫ್ ವರ್ಕ್. ಸೊ ಹಾಗಾಗಿ ಎಲ್ಲರೂ ಬ್ಲಡ್ ಡೊನೇಷನ್ ಮಾಡ್ಬೇಕಂತ ಕೇಳ್ಕೊಂತೀನಿ.
ಒಟ್ಟಿನಲ್ಲಿ ಸ್ವಯಂ ಪ್ರೇರಿತವಾಗಿ bescom ಸಿಬ್ಬಂದಿಗಳು ರಕ್ತದಾನ ಮಾಡುವ ಮೂಲಕ ಇತರರಿಗೆ ಸ್ಫೂರ್ತಿಯಾದರು. ಇನ್ನಾದರೂ ಜನರು ಹೆದರಿಕೆ ಬಿಟ್ಟು ರಕ್ತದಾನ ಮಾಡುವ ಮೂಲಕ ಅಪಾಯದಲ್ಲಿರುವವರ ಜೀವ ಉಳಿಸಲು ಮುಂದಾಗಬೇಕೆಂದು ಮನವಿ ಮಾಡಿದರು.